ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವಳು ನಮ್ಮ ಪ್ರೀತಿಯ ಲಡ್ಡು, ನಮ್ಮ ಅಕ್ಕನ ಮಗಳು. ಇವತ್ತು ನಮ್ಮ ಮನೇಲಿ ಫಿಶ್ ಕರಿ ಮಾಡ್ತಾ ಇದ್ದಾರೆ. ಸೊ ಆ ಫಿಶ್ ಕರಿನ ಹೇಗೆ ಮಾಡೋದು ಅಂತ ಅಮ್ಮ ತೋರಿಸ್ತಾರೆ. ಸೊ ಬನ್ನಿ ಎಲ್ಲರೂ ಹೋಗಿ ಫಿಶ್ ಕರಿನ ಹೇಗೆ ಮಾಡೋದು ಅಂತ ನೋಡೋಣ. ಓಕೆ ಲಡ್ಡು, ಹೋಗೋಣ ಬನ್ನಿ. ನಮ್ಮಮ್ಮ ಹಿಂದ್ಗಡೆ ಮೀನು ತೊಳಿತಾ ಇದ್ದಾರೆ.
ಗೌರಿ ಮೀನು.
ಯಾವ ಮೀನು?
ಗೌರಿ.
ಗೌರಿ ಮೀನು. ನೋಡಿ, ನಮ್ಮಮ್ಮ ಇವಾಗ ಫಿಶ್ನೆಲ್ಲ ನೀಟಾಗಿ ತೊಳ್ಕೊಂಡು ಅದಕ್ಕೆ ಮಸಾಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅವ್ರು ಏನೇನೋ ಮಸಾಲ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ನೋಡೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಈ ಫಿಶ್ ಗೌರಿ ಫಿಶ್ ಅಂತೇಳಿ.
ಗೌರಿ ಗೌರಿ.
ಇದು 1.25 ಕೆಜಿ ಇದೆ. ನಾನು ಬಿಳಿ ಎಳ್ಳು, ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ, ಕಾರ್ನ್ಫ್ಲೋರು, ಸ್ವಲ್ಪ ಇದು ಫಿಶ್ ಫ್ರೈ ಮಸಾಲ ಅಷ್ಟೇ ಮಿಕ್ಸ್ ಮಾಡಿಬಿಟ್ಟು ರೆಡಿ ಇಟ್ಕೊಂಡಿದ್ದೀನಿ ಈಗ.
ನೋಡಿ, ನಮ್ಮಮ್ಮ ಇವಾಗ ಆ ಫಿಶ್ನ ಮಸಾಲದಲ್ಲಿ ನೀಟಾಗಿ ಈ ಥರ ಪ್ರೆಸ್ ಮಾಡಿ ಮಾಡಿ ಇಡ್ತಾ ಇದ್ದಾರೆ. ನೀವೇ ಕೇಳಿದ್ರಲ್ಲ ಅಮ್ಮ ಏನೇನು ಹಾಕಿದ್ದಾರೆ ಅಂತ ಹೇಳಿ, ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಮೀನು ತೊಗೊಂಡು ಮೀನನ್ನ ಅದ್ರ ಮೇಲೆ ಈ ಥರ ಡಿಪ್ ಮಾಡಿ ಮಾಡಿ ಇಡ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಅವ್ರು ಏನು ಮಾಡ್ತಾರೆ ಅಂತ ಕಾದು ನೋಡೋಣ.
ಫಿಶಿಗೆಲ್ಲ ಮಸಾಲೆ ಎಲ್ಲ ಹಾಕಿಟ್ಟಿದ್ದೀನಿ. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಹಚ್ಕೊಂಡಿದೆ. ಆಮೇಲೆ ಎಳ್ಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಫ್ರೈ ಮಾಡಿ ತಿಂದಾಗ ಸೂಪರಾಗಿರುತ್ತೆ.
ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ ಎಲ್ಲ ಬಿಡ್ಕೊತಾ ಇದೆ, ಅದ್ರದ್ದು ಸಖತ್ತಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಇರುತ್ತೆ ಟೇಸ್ಟ್ ಮಾಡೋಕ್ಕೆ. ಸೊ ನೀವೆಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದೆ ಫಿಶು. ನೋಡಿ, ಅದ್ರ ಕಲರ್ ನೋಡಿ, ನೋಡ್ತಾ ಇದ್ರೆ ಇವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಫಿಶ್ ರೆಡಿಯಾಗಿದೆ, ಸಖತ್ತಾಗಿದೆ, ಸ್ಮೆಲ್ಲು ಚೆನ್ನಾಗಿ ಬರ್ತಾ ಇದೆ. ಸೊ ಇವಾಗ ತಿನ್ನೋದೊಂದೇ ಕೆಲಸ, ಏನೂ ಇಲ್ಲ. ನಾನು ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ, ಅಲ್ಲಿವರೆಗೂ ವೇಟ್ ಮಾಡಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ಸಖತ್ತಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಇದನ್ನ ನಾನು ಫುಲ್ ಖಾಲಿ ಮಾಡಿ ಆಮೇಲೆ ಬರ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸಖತ್ತಾಗಿದೆ, ಟೇಸ್ಟು ಕೂಡ ಸೂಪರ್ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಫ್ರೈ, ಸಖತ್ತಾಗಿದೆ, ತುಂಬ ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ, ಕಲರು ಕೂಡ ಸಖತ್ತಾಗಿ ಬಂದಿದೆ. ಅಮ್ಮ ಇದಕ್ಕೆ ಇನ್ನೂ ಎಕ್ಸ್ಟ್ರಾ ಏನೇನೋ ಹಾಕಿ ಡೆಕೋರೇಟ್ ಮಾಡಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ತುಂಬ ಚೆನ್ನಾಗೂ ಟೇಸ್ಟ್ ಇದೆ. ಸೊ ನೀವು ಎಲ್ಲ ಮನೇಲಿ ಒಂದ್ಸಲಿ ಟ್ರೈ ಮಾಡಿ.
ಹೇಗಿದೆ, ಟೇಸ್ಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಲಾಗ್ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ಲಾಗ್ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So okay, bye bye.